ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಆಲ್ರೆಡಿ ಹೇಳಿದ್ದೆ, ನಮ್ಮ ಊರು ಬಂದುಬಿಟ್ಟು ಮುಧೋಳ ತಾಲೂಕು ಹತ್ರ ಪಿ ಎಂ ಬುದ್ನಿ ಗ್ರಾಮ. ಸೊ ನಾವಿರೋದು ಬೆಳವಡಿಲಿ. ಮೊನ್ನೆ ನಾನು ಊರಿಗೆ ಹೋಗಿದ್ದೆ, ಸೊ ಮುಧೋಳಕ್ಕೆ ಹೋಗಿದ್ದೆ. ಅಲ್ಲಿಂದ ವಾಪಸ್ ಬರಬೇಕಾದ್ರೆ ಮುಧೋಳದಲ್ಲಿರುವಂಥ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ದೆ ಶಾಪಿಂಗ್ ಮಾಡಬೇಕು ಅಂತ. ಸೊ ಅಲ್ಲಿನ ಶಾಪಿಂಗ್ ಮಾಲ್ನಲ್ಲಿರುವಂಥ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಆಫರ್ಸ್ ಇದೆ, ಹಾಗೆ ಡಿಸ್ಕೌಂಟ್ ಕೂಡ ಇದೆ. ಯಾವ್ಯಾವ ವಸ್ತು ಮೇಲೆ ಏನೇನು ಡಿಸ್ಕೌಂಟ್ ಇಟ್ಟಿದ್ದಾರೆ, ಏನೆಲ್ಲ ಆಫರ್ಸ್ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಬನ್ನಿ, ಶಾಪಿಂಗ್ ಮಾಲ್ಗೆ ಹೋಗೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋನ ತಕ್ಷಣ ನೀವು ನೋಡ್ಬೋದು. ಸೊ ಬನ್ನಿ, ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಬನ್ನಿ ಶಾಪಿಂಗ್ ಮಾಲ್ಗೆ. ಆ್ಯಕ್ಚುಲಿ ಜಾಸ್ತಿ ಐಟಮ್ಸ್ನೇನು ಶ ತಗೋಬೇಕು ಅನ್ನೋದಿರಲಿಲ್ಲ, ಜಾಸ್ತಿ ಐಟಮ್ಸ್ನ ನಾನು ತಗೊಂಡಿಲ್ಲ. ಅವಶ್ಯಕತೆ ಇರೋ ಕೆಲವೊಂದಿಷ್ಟು ವಸ್ತುಗಳನ್ನ ಮಾತ್ರ ನಾನಿಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಪ್ರತಿಯೊಂದರಲ್ಲೂ ಆಫರ್ಸ್ ಇದೆ, ಹಾಗೆ ಡಿಸ್ಕೌಂಟ್ ಕೂಡ ಇದೆ. ಈ ಬೌಲ್ ಬಂದುಬಿಟ್ಟು ನನಗೆ ಕಡಿಮೆ ರೇಟ್ಗೆ ಸಿಕ್ತು. ಈ ಥರದ್ದು ಎರಡು ಬೌಲ್ನ ನಾನು ತಗೊಂಡೆ. ನೆಕ್ಸ್ಟು ನಿಮ್ಗೆ ಕಾಣ್ತಾ ಇರೋ ಕಪ್ ಪಕ್ಕದಲ್ಲಿರುವಂಥ ಕಪ್ನ ಅವು ಅವು ಎರಡು ಕಪ್ನ ನಾನು ತಗೊಂಡಿದ್ದೀನಿ. ರೇಟು ತುಂಬಾ ಕಡಿಮೆ ಇತ್ತು. ಹೇಳ್ತೀನಿ ನಾನು ನಿಮಗೆ ಎಷ್ಟು ಕೊಟ್ಟೆ ಎರಡಕ್ಕೂ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ಬಂದರೆ ಇದು ಗ್ಲಾಸ್ ಜಾರು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಿದು. ನೋಡೋಕೆ ಚೆನ್ನಾಗಿದೆ, ಕ್ಯೂಟ್ ಆಗಿದೆ ನೋಡೋದಕ್ಕೆ ಒಂಥರ. ಇದನ್ನು ಎರಡನ್ನ ನಾನು ಪರ್ಚೇಸ್ ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಸ್ಟೀಲ್ ಐಟಮ್ದು ಇಲ್ಲಿ ನಾನು ಏನು ತಗೊಳಕ್ಕೆ ಹೋಗಲಿಲ್ಲ. ಇಲ್ಲಿನೂ ಕೂಡ ನೀವು ನಮಗೆ ಗೆಟ್ ಒನ್ ಬೈ ಒನ್ ಆಫರ್ನ ಇಟ್ಟಿದ್ದಾರೆ. ಯಾವುದೇ ಒಂದು ವಸ್ತು ತಗೊಂಡ್ರು ಒಂದು ತೊಗೊಂಡ್ರೆ ಒಂದು ಫ್ರೀ. ಹಾಗೆ ಮಸಾಲ ಐಟಮ್ನು ಕೂಡ ಕೆಲವೊಂದಿಷ್ಟು ಮಸಾಲ ಐಟಮ್ಗಳನ್ನು K get one by one ಇಟ್ಟಿದ್ದಾರೆ, ಎಲ್ಲ ಮಸಾಲನೂ ಅಲ್ಲ. ಅದರಲ್ಲಿ ನಾನು ಗರಂ ಮಸಾಲ ತೊಗೊಂಡೆ. Garam masala get one buy one offer ಇರಲಿಲ್ಲ, ಅದು ನನಗೆ ಅವಶ್ಯಕತೆ ಇತ್ತು, ಸೊ ಅದಕ್ಕೋಸ್ಕರ ತೊಗೊಂಡೆ. ಇಲ್ಲಿ ಬಟ್ಟೆ ಬಟ್ಟೆ ಕೌಂಟ್ರು ಯಾವ್ದು ತೊಗೊಳಕ್ಕೆ ಹೋಗಲಿಲ್ಲ. ನೋಡಿ, ಎಲ್ಲ ಮಕ್ಕಳು ಟ್ರಾಲಿ ಮೇಲ್ಗಡೆ ಕೂತ್ಕೊಂಡ್ರೆ ನನ್ನ ಮಗ ಟ್ರೋಲಿ ಟ್ರಾಲಿ ಮುಂದ್ಗಡೆ ನೇತಾಡ್ತವನೆ. ಇದೇ ರೀತಿ ಕೀಟ್ಲೆ ಮಾಡ್ತಾರೆ. ಮಕ್ಕಳನ್ನ ಕರ್ಕೊಂಡು ಶಾಪಿಂಗ್ ಹೋಗೋದಂದರೆ ದೊಡ್ಡ ಕಷ್ಟ, ಒಂದು ಯುದ್ಧನೇ ಮುಗಿಸ್ಕೊಂಡು ಬಂದಾಗ ಆಗುತ್ತೆ.
ಬಾ
ನೋಡಿ, ಪ್ರತಿಯೊಂದನ್ನು ತನಗೆ ಯಾವ ವಸ್ತು ಬೇಕೋ, ತನಗೆ ಯಾವ ಐಟಮ್ಸ್ ಬೇಕೋ ಎಲ್ಲನೂ ತಾನೇ ತಗೊಂಡು ತಗೊಂಡು ಟ್ರಾಲಿ ಒಳಗಡೆ ಹಾಕ್ತಾ ಇದ್ದಾನೆ.
ಓರಿಯೋ ಬಾ.
ಅವನು ಟ್ರಾಲಿ ನಮ್ಮದು ಅಂದ್ಕೊಂಡು ಅದನ್ನು ತಳಕ್ಕೆ ಹೋದ.
ಇಲ್ಲೈತ್ ನಮ್ದ.
ಅಲ್ಲಿರೋ ಐಟಮ್ಸ್ನೆಲ್ಲ ನೋಡಿ ವಾಪಸ್ ಬಂದ.
ಅಲ್ಲಿ ನಡಿ, ಈ ಕಡೆ ಬಾ, ಈ ಕಡೆ.
ನಾನು ಕರೆದ ತಕ್ಷಣ ಅವನು ಬಂದುಬಿಟ್ಟ. ಕೆಳಗಡೆ ಬಿದ್ದಿರೋದನ್ನು ಎತ್ತಿಡೋ ಸೌಜನ್ಯ ಇದೆ ನನ್ನ ಮಗನಿಗೆ, ಸಾಕು.
ಹ್ಮ್.
ಸೊ ಇಲ್ಲಿರೋ ಐಟಮ್ಸ್ ಕೂಡ ಪ್ರತಿಯೊಂದನ್ನು ಗೆಟ್ ಒನ್ ಬೈ ಒನ್ ಆಫರ್ನ ಇಟ್ಟಿದ್ದಾರೆ.
ಇಲ್ಲ ಅದ್ರಾಗ.
ಅವ್ನ ಫೇವ್ರೇಟು ಕೌಂಟ್ರಿದು ಚಾಕ್ಲೇಟ್ದು. ಚಾಕ್ಲೇಟ್ ಅಂದರೆ ಸಿಕ್ಕಾಪಟ್ಟೆನೇ ಇಷ್ಟ ಅವನಿಗೆ. ಅದರಲ್ಲೂ ಡೈರಿ ಮಿಲ್ಕ್ ಚಾಕ್ಲೇಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ, ಇಷ್ಟಪಟ್ಟು ತಿಂತಾನೆ.
ಅಲ್ಲಿ ನೋಡಲ್ಲಿ.
ಅದೊಂದು ಚಾಕ್ಲೇಟ್ನ ಜಾಸ್ತಿ ಇಷ್ಟಪಟ್ಟು ತಿಂತಾನೆ. ನೋಡಿ, ತನಗೇನು ಕೈಗೆ ಸಿಗುತ್ತೋ ಎಲ್ಲನೂ ಎತ್ತಿ ಎತ್ತಿ ಟ್ರಾಲಿ ಒಳಗಡೆ ಅವ್ನು ಹಾಕಿ ಮುಂದೆ.
ಹಾ, ಸಾಕಿನ್ನ. ಅಲ್ಲಿ ಹೋಗಿ ಅಲ್ಲಿ.
ಸೊ ಶಾಪಿಂಗ್ ಎಲ್ಲನೂ ಮುಗಿಸಿ ಮನೆಗೆ ಊರಿಗೆ ಬರೋ ಅಷ್ಟದ ಅಷ್ಟರಲ್ಲಿ ಸಂಜೆ ಆರು ಗಂಟೆ ಆಗಿತ್ತು. ನೆಕ್ಸ್ಟ್ ಡೇ ನನ್ನ ಮಗಳದು ಎಕ್ಸಾಮ್ ಇತ್ತು. ಹೋಮ್ವರ್ಕ್ ಮಾಡಮ್ಮ, ಸ್ವಲ್ಪ ಏನಾದರೂ ಪ್ರಿಪೇರ್ ಆಗು ಅಂತ ಹೇಳಿ ಕೂರಿಸಿ ಒಳಗಡೆ ಹೋದ್ರಿ. ನೋಡಿ, ಈ ಫಜೀತಿ ಮಾಡ್ಕೊಂಡಿದ್ದಾಳೆ, ಈ ಸ್ಟೈಲಲ್ಲಿ ಹೋಮ್ವರ್ಕ್ನ ಮಾಡ್ತಿದ್ದಾಳೆ. ಮಕ್ಕಳು ಏನೋ ಒಂದು ಮಾಡಿದ್ರು ಖುಷಿ ಆಗುತ್ತೆ. ಸೊ ಓಕೆ, ಬನ್ನಿ, ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸಿಕ್ಕಾಪಟ್ಟೆ ದೂರ ಆಗುತ್ತೆ, ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ ಮುಧೋಳಿಂದ ಬೆಳವಡಿ ಹಂಡ್ರೆಡ್ ಕಿಲೋಮೀಟರ್ಸ್ ಇದೆ. ಅದರಲ್ಲೂ ಬೈಕ್ ಮೇಲೆ ಬರೋದು ತುಂಬಾ ಕಷ್ಟ ಆಗುತ್ತೆ, ಇಬ್ಬರು ಮಕ್ಕಳನ್ನ ಕಟ್ಕೊಂಡು. ಅದಕ್ಕೆ ಅದಕ್ಕೋಸ್ಕರ ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲ ಶಾ ಗ್ರೋಸ್ರಿ ಶಾಪಿಂಗ್ನ ಮಾಡಿ ತೊಗೊಂಡು ಬಂದಿದ್ದರೆ ಕಷ್ಟ ಆಗಿರೋದು ಮಕ್ಕಳನ್ನ ಕರ್ಕೊಂಡು ಅದನ್ನು ಕೂಡ ಕ್ಯಾರಿ ಮಾಡೋದು. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಏನು ತರೋಕ್ಕೆ ಹೋಗಲಿಲ್ಲ. ಕಡಿಮೆ ಮನೆಯಲ್ಲಿ ಇಲ್ಲದೇ ಇರೋ ವಸ್ತುಗಳನ್ನ ಮಾತ್ರ ನಾನಿಲ್ಲಿ ಪರ್ಚೇಸ್ ಮಾಡಿದೆ, ಅವಶ್ಯಕತೆ ಇರೋದನ್ನು. ಆ ಬಿಸ್ಕೆಟ್ ಪ್ಯಾಕೆಟು, ಪತಂಜಲಿ ಬಿಸ್ಕೆಟ್ ಪ್ಯಾಪ್ ಪ್ಯಾಕೆಟ್ನ ಎರಡು ನಾನು ಪರ್ಚೇಸ್ ಮಾಡಿದ್ದೆ. ಅದರಲ್ಲಿ ಟೆನ್ ಪರ್ಸೆಂಟ್ ಆಫರ್ ಇದೆ, ಅಂದರೆ ಒಂದು ಪ್ಯಾಕೆಟು ನಮಗೆ ಫ್ರೀಯಾಗಿ ಎಕ್ಸ್ಟ್ರಾ ಬರುತ್ತೆ, ನಾವು ಕೊಟ್ಟಿರೋ ದುಡ್ಡಿಗೆ ಎಕ್ಸ್ಟ್ರಾ ಬರುತ್ತೆ. ಹಾಗೆ ಗೆಜ್ಜೆ ವಸ್ತ್ರ ಖಾಲಿಯಾಗಿತ್ತು, ಅದನ್ನ ತಗೊಂಡೆ. ಕಿಡ್ಸ್ದು ಕೋಲ್ಗೇಟ್ ಪ್ಯಾ ಇದು ಬ್ರಷ್ ಪ್ಯಾಕೆಟು, ಅದರಲ್ಲಿ ಆಲ್ರೆಡಿ ನನ್ನ ಮಗಳು ಒಂದು ತಗೊಂಡು ಬಂದ ತಕ್ಷಣವೇ ಬ್ರಷ್ ಮಾಡಿದ್ಲು. ಇವಾಗ ಹೊಸಾದು ನೋಡಿದ ತಕ್ಷಣ ಅವಳಿಗೆ ಏನೋ ಒಂದು ಕ್ಯೂರಿಯಾಸಿಟಿ. ಓಕೆ, ಶೇಂಗಾನ ಗ್ರೋಸ್ರಿ ಐಟಮಲ್ಲಿ ಶೇಂಗಾ ಮಾತ್ರ ತೊಗೊಂಡೆ, ಮತ್ತೆ ಏನು ತೊಗೊಳಕ್ಕೆ ಹೋಗಲಿಲ್ಲ. ಇದು ತುಪ್ಪದ ಬತ್ತಿ get one buy one offer ಇತ್ತು ಅಂತ ಹೇಳಿದಲ್ವ, ಅಲ್ಲಿ ಆ ಕೌಂಟ್ರಲ್ಲಿತ್ತು ಗೆಟ್ ಒನ್ ಬೈ ಒನ್ನು. ಇದಕ್ಕೆ ನಾನು ನೈಂಟಿ ರುಪೀಸ್ ಕೊಟ್ಟಿದ್ದೀನಿ. ನೈಂಟಿ ರುಪೀಸ್ಗೆ ಎರಡು ತುಪ್ಪದ ಬತ್ತಿ ಪ್ಯಾಕೆಟು. ಹಾಗೆ ಟರ್ಮರಿಕ್ ಪೌಡ್ರು, ದೇವ್ರಿಗೆ ಬಳಸುವಂಥ ಟರ್ಮ ಟರ್ಮರಿಕ್ ಪೌಡ್ರ್ ಇದು. ನಾನು ಮನೆ ಮನೆಯಲ್ಲಿ ಅಡುಗೆಗೆ ಯೂಸ್ ಮಾಡೋ ಟರ್ಮರಿಕ್ನ ದೇವ್ರಿಗೆ ಹಾಕಕ್ಕೆ ಹೋಗೋದಿಲ್ಲ. ಒಂದು ಟರ್ಮರಿಕ್ ಪ್ಯಾಕೆಟ್ನ ತಗೊಂಡೆ. ಅದರ ಜೊತೆಗೇ ಕುಂಕುಮದ ಪ್ಯಾಕೆಟು ಕೂಡ ಇತ್ತು, ಅದನ್ನು ಒಂದು ತೊಗೊಂಡೆ. ಕುಂಕುಮ ಇದೆ ಮನೆಯಲ್ಲಿ, ಆದರೂ ಇರಲಿ ಪರವಾಗಿಲ್ಲ ಒಂದಂತ ಅದ್ರ ಜೊತೆಗೆ ಟರ್ಮರಿಕ್ ಪೌಡ್ರ್ ಜೊತೆಗೆ ಕುಂಕುಮನೂ ತಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಚಾಕ್ಲೇಟ್ ಡಬ್ಬ. ಈ ಚಾಕ್ಲೇಟ್ ಡಬ್ ಡಬ್ಬದು rate M R P rate one fifty ಇದೆ, ನಮಗೆ ಸಿಕ್ಕಿರೋದು ನೈಂಟಿ ರುಪೀಸು.
ಸೊ ನೆಕ್ಸ್ಟು ಕಿಸಾನ್ ಜಾಮು. ಇದರಲ್ಲೇನು ಆಫರ್ ಅಂತ ಏನಿರಲಿಲ್ಲ, ಇರೋ ರೇಟೇ ಕಿಸಾನ್ ಜಾಮ್ನ ತಗೊಂಡಿದ್ದೆ. ನೆಕ್ಸ್ಟ್ ಬಂದುಬಿಟ್ಟು ಸರ್ಫ್ ಎಕ್ಸೆಲ್ದು ಕಾಂಬೋ ಪ್ಯಾಕ್ನ ತಗೊಂಡೆ.
ಸೊ ನೆಕ್ಸ್ಟು ವಿಮ್ನ ವಿಮ್ ಬಾರ್ದು ಒಂದು ಕಾಂಬೋ ಪ್ಯಾಕ್ನ ತೊಗೊಂಡೆ. ವಿಮ್ ಬಾರ್ ಖಾಲಿಯಾಗಿತ್ತು, ಜೆಲ್ ಇತ್ತು, ವಿಮ್ ಜೆಲ್ಲು ಬಾರ್ ಖಾಲಿಯಾಗಿತ್ತು. ಓಕೆ, ನೆಕ್ಸ್ಟ್ ಐಟಮ್ ಬಂದುಬಿಟ್ಟು ಬ್ಲ್ಯಾಕ್ ಡೇಟ್ಸು. ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಮಕ್ಕಳು ಇದನ್ನು ಡೈಲಿ ಎರಡಾದರೂ ಡೇಟ್ಸ್ನ ಮಕ್ಕಳಿಗೆ ಕೊಟ್ಟರೆ ಮಕ್ಕಳದು
ವೆಯ್ಟ್ ಗೇನ್ ಆಗುತ್ತೆ.
ಸೊ ನೀವು ಕೂಡ ನಿಮ್ಮ ಮನೇಲಿ ಮಕ್ಕಳಿದ್ರೆ ಡೇಟ್ಸ್ನ ಕೊಡಿ. ಓಕೆ, ಇದ್ರದ್ದು ಎಮ್ ಆರ್ ಪಿ ರೇಟ್ ಬಂದುಬಿಟ್ಟು ತ್ರೀ ತರ್ಟಿ ರುಪೀಸು. ಇದು ನ ಅಲ್ಲಿ ಆಫರಲ್ಲಿ ಆಫರ್ ಇದ್ದಿದ್ದು ಒನ್ ನೈಂಟಿ ನೈನ್ ರುಪೀಸ್ಗೆ ನಾವು ಪರ್ಚೇಸ್ ಮಾಡಿದ್ವಿ.
Okay, next Parachute coconut oil. ಇದ್ರದ್ದು ಎಮ್ ಆರ್ ಪಿ ರೇಟ್ ಬಂದುಬಿಟ್ಟು ಒನ್ ಟ್ವೆಂಟಿ ಸೆವೆನು, ನಾವು ಕೊಟ್ಟಿರೋದು ninety nine rupees.
Next item ಬಂದುಬಿಟ್ಟು ಆರೋದು ಕ್ಲಿಪ್ಸು, ಹಾಗೆ ಡಿಯೋಡ್ರಂಟ್ ರೋಲಾನು, ಅದರಲ್ಲೂ ಕೂಡ ಸ್ವಲ್ಪ ಕಡಿಮೆ ಇತ್ತು. ನೆಕ್ಸ್ಟು ನಾನು ತೊಗೊಂಡಿರೋ ಪಿಂಗಾಣಿ ಐಟಮ್ಸ್ನ ಈ ರೀತಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಬರಬೇಕಾಯ್ತು, ತುಂಬಾ ಕಷ್ಟ ಆಯಿತು. ನಂಗೆ ನಂಬಿಕೆನೇ ಇರಲಿಲ್ಲ, ಯಾವುದಾದ್ರೂ ಒಂದಾದರೂ ಐಟಮ್ ಒಡೆದೋಗಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ಹಾಗೇನೂ ಆಗಿರಲಿಲ್ಲ. ಅದರಲ್ಲಿ ಆಯಿಲ್ ಪ್ಯಾಕೆಟ್ನ ಇಟ್ಟು ಹಾಗೆ ಒಂದು ಸ್ವಲ್ಪ ಸ್ಟೇಷ್ನರಿ ಗ್ರೋಸರಿನ ಎಲ್ಲ ಹಾಕಿಟ್ಟು ಟೈಟ್ ಮಾಡಿ ತೊಗೊಂಡು ಬಂದಿದ್ವಿ. ಇಲ್ಲಿ ಲ್ಯಾಕ್ಮೆ ಸ್ವಲ್ಪ ಸ್ಟೇಷ್ನರಿ ತೊಗೊಂಡಿದ್ದೆ, ಸ್ಟೇಷ್ನರಿ ಐಟಮ್ಸ್ನು, ಶಾಂಪೂ ಹಾಗೆ ಮಾಯ್ಶ್ಚರೈಸರು ಇದೆಲ್ಲನೂ ತೊಗೊಂಡಿದ್ದೆ. ಇದು next Aashirvaad get one buy one offer ಇತ್ತು, ಹಾಗಾಗಿ ಅದನ್ನು ಸ್ವಲ್ಪ ತಗೊ ಅದನ್ನ ಒಂದು ಪ್ಯಾಕೆಟ್ ತೊಗೊಂಡ್ರೆ ಒಂದು ಪ್ಯಾಕೆಟ್ ಫ್ರೀ ಇತ್ತು. M T R sambar powder, ಹಾಗೆ ಸೋಪು ಟೆನ್ ರುಪೀಸ್ಗೊಂದು ಸೋಪು. ನೆಕ್ಸ್ಟು ಜೀರಾ ಪ ಜೀರಾ ಖಾಲಿಯಾಗಿತ್ತು.
ಇದ್ರದ್ದು ಎಮ್ ಆರ್ ಪಿ ರೇಟ್ ಬಂದುಬಿಟ್ಟು ಒನ್ ಫಿಫ್ಟಿ ತ್ರೀ ಇದೆ. ನಾವು ಇದಕ್ಕೆ ಕೊಟ್ಟಿರೋ ರೇಟು ಒನ್ ನೈನ್ ರುಪೀಸ್ ಜೀರಾ ಜೀರಾಕ್ಕೆ ಕೊಟ್ಟಿದ್ವಿ. ಹಾಗೆ ರುಚಿ ಗೋಲ್ಡು ಇದರದ್ದು ನೈಂಟಿ ರುಪೀಸು, ರೇಟ್ ಬಂದುಬಿಟ್ಟು ಒನ್ ಟೆನ್ ಇದೆ. ಇದು ಲಿಪ್ಟನ್ ಗ್ರೀನ್ ಟೀ, ಇದ್ರದ್ದು eighty rupees M R P ಇದೆ, ನಾವು ಕೊಟ್ಟಿರೋದು ಸೆವೆಂಟಿ ಸಿಕ್ಸ್ ರುಪೀಸು. ಹಾಗೆ ಪಿಂಗಾಣಿ ಬೌಲು, ಇದು ತುಂಬಾ ಕಡಿಮೆ ಬೆಲೆಗೆ ನಮ್ಗೆ ಸಿಕ್ತು. ಬೌಲ್ ಆದರೂ ಅಷ್ಟೇ, ನೆಕ್ಸ್ಟ್ ಜಾರ್ ಕೂಡ ಅಷ್ಟೇ ತುಂಬಾ ಕಡಿಮೆ ರೇಟ್ಗೆ ಸಿಕ್ತು. ಇದ್ರ ರೇಟ್ನ ನೀವು ನೋಡ್ತಾ ಇರ್ಬೋದು, ಫೋರ್ಟಿ ಫೈವ್ ರುಪೀಸ್ ಇದೆ, ನಾನು ಕೊಟ್ಟಿರೋದು ಟ್ವೆಂಟಿ ನೈನ್ ರುಪೀಸ್. ಎರಡೂ ಸೇರಲ್ಲ, ಒಂದೊಂದಕ್ಕೆ ಟ್ವೆಂಟಿ ನೈನ್ ರುಪೀಸು. ನೆಕ್ಸ್ಟ್ ಈ ಗ್ಲಾಸ್ ಜಾರ್ ಬಂದುಬಿಟ್ಟು seventy eight rupees M R P rate ಇದೆ, ನಾನು ಕೊಟ್ಟಿರೋದು thirty six rupees, thirty sorry thirty nine rupees. ನಾನು ಕೊಟ್ಟಿರೋ ಪ್ರೈಸು ತರ್ಟಿ ನೈನು, ಅದು ಎಮ್ ಆರ್ ಪಿ ರೇಟ್ ಇರೋದು ಸೆವೆಂಟಿ ಏಯ್ಟ್ ರುಪೀಸು.
ಇಷ್ಟು ಕಡಿಮೆ ಬೆಲೆಗೆ ನನಗೆ ಇದು ಸಿಕ್ತು. ಹಾಗಾಗಿ ಇದನ್ನು ನಾನು ತೊಗೊಂಡು ಬಂದೆ. ಕ್ಯಾರಿ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು, ಆದರೂ ಕೂಡ ತೊಗೊಂಡು ಬಂದೆ. ಇಷ್ಟೆಲ್ಲನೂ ಪರ್ಚೇಸ್ ಮಾಡಿ ಶಾಪಿಂಗ್ ಮಾಡೋದಕ್ಕೆ ನೈನ್ ರುಪೀಸ್ಗೆ ಸಕ್ಕರೆನ ಕೊಟ್ಟರು. ಅಂದರೆ ಅದು ಟೂ ತೌಸಂಡ್ ರುಪೀಸ್ ಶಾಪಿಂಗ್ ಮಾಡಿದ್ರೆ ಒಂದು ಕೆ ಜಿ ಸಕ್ಕರೆನ ನೈನ್ ರುಪೀಸ್ಗೆ ಕೊಡ್ತಾರೆ. ಟೂ ತೌಸಂಡ್ ರುಪೀಸ್ ಮೇಲ್ಗಡೆ ನೀವು ಎಷ್ಟಾದರೂ ಮಾಡಿ, ಆದರೆ ಟೂ ತೌಸಂಡ್ ಅಬೋವ್ ಆಗಬೇಕು. ಅಷ್ಟು ಮಾಡಿದ್ರೆ ನೈನ್ ರುಪೀಸ್ಗೆ ಸಕ್ಕರೆನ ಕೊಡ್ತಾರೆ. ಇಷ್ಟು ಶಾಪಿಂಗ್ ಆಯಿತು. ಹಾಗೆ ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿದ್ದೆ ಕಡಲೆನ ಬೆಳೆದಿರೋದು, ನಮ್ಮ ಅಪ್ಪಾಜಿ ಹೊಲದಲ್ಲಿ ಕಡಲೆನ ಬೆಳೆದಿರೋದು. ಅಲ್ಲಿ ಇದು ಕಡಲೆ ಸೊಪ್ಪನ್ನ ಕಿತ್ತು ಒಂದು ಸರಿ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಪಲ್ಯ ಮಾಡಿ ತೋರಿಸಿದ್ದೆ. ಆ ಕಡಲೆ ಸೊಪ್ಪಿನಲ್ಲಿ, ಆ ಕಡಲೆ ಹೊಲದಲ್ಲಿ ಆಗಿರುವಂಥ ಕಡಲೆ ಕಾಳು ಕಾಳಿವು. ಇದನ್ನು ತಗೊಂಡು ಬಂದಿದ್ದೀನಿ. ಅದನ್ನು ಈ ರೀತಿ ಹುರಿದು ತಿಂದರೆ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಹುರ್ ಹುರಿತಾ ಇದ್ದೀನಿ. ಇನ್ನೇನು ಬೇಸಿಗೆ ಕಾಲ ಸ್ಟಾರ್ಟ್ ಆಯಿತು, ಪ್ರತಿಯೊಬ್ಬರು ಕೂಡ ಹೆಚ್ಚು ಹೆಚ್ಚು ನೀರನ್ನ ಕುಡೀರಿ, ಆದಷ್ಟು ದೇಹಕ್ಕೆ ತಂಪು ಕೊಡುವಂಥ ಆಹಾರನ ಸೇವನೆ ಮಾಡಿ, ಹೆಲ್ದಿ ಆಗಿರಿ, ಕಲರ್ಫುಲ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ, ಶಾಪಿಂಗ್ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ವಾಚ್ ಮಾಡ್ತಾಯಿರಿ. Take care, bye.